ಶರಣಾಗತ ಪಾಲನ ಭವತಾರಣ ಕರುಣಾಗನ, ಕಾಪಾಡು ಕಾಪಾಡು ನಿನ್ನ ಭಕ್ತನ, ಕಾಪಾಡು ಕಾಪಾಡು ನಿನ್ನ ಭಕ್ತನ, ಬಾ ತಂದೆ ಶ್ರೀರಾಮನೇ. ಜೀವಕೋಟಿಗಳ ಯಾತ್ರೆಯೊಳು ಭಾವ ಪ್ರವಾಹದ ಮಧ್ಯದೊಳು, ಜೀವಕೋಟಿಗಳ ಯಾತ್ರೆಯೊಳು ಭಾವ ಪ್ರವಾಹದ ಮಧ್ಯದೊಳು, ಸಾವು ನೋವು ಸಂಕೋಲೆಯ ನಡುವೆ, ಸಾವು ನೋವು ಸಂಕೋಲೆಯ ನಡುವೆ, ದೇವ ದೇವ ನಿಮ್ಮ ನಂಬಿ ಬಂದೆ, ದೇವ ದೇವ ನಿನ್ನ ನಂಬಿ ಬಂದೆ, ಬಾ ತಂದೆ ಶ್ರೀರಾಮನೇ, ಶರಣಾಗತ ಪಾಲನ ಭವತಾರಣ ಕರುಣಾಗನ, ಕಾಪಾಡು ಕಾಪಾಡು ನಿನ್ನ ಭಕ್ತನ, ಕಾಪಾಡು ಕಾಪಾಡು ನಿನ್ನ ಭಕ್ತನ, ಕಾಪಾಡು ಕಾಪಾಡು ನಿನ್ನ ಭಕ್ತನ, ಬಾ ತಂದೆ ಶ್ರೀರಾಮನೇ.
ವಿಭೀಷಣ.
ಪ್ರಭು ರಾಮಚಂದ್ರ, ನಿಮಗೆ ನಮಸ್ಕರಿಸುವೆನು.
ನಿನಗೆ ಮಂಗಳವಾಗ
ನಮ್ಮಣ್ಣನ ದುರ್ನೀತಿಯನ್ನು ತಾಳಲಾರದೆ ನಾನು ನಿಮ್ಮಲ್ಲಿ ಶರಣಾಗಲು ಬಂದಿರುವೆನು. ದಯಮಾಡಿ ನನ್ನನ್ನು ಕಾಪಾಡಿ ತಂದೆ, ಕಾಪಾಡಿ.
ನಿನಗೆ ಮಂಗಳವಾಗಲಿ ವಿಭೀಷಣ. ದುಷ್ಟನಾದ ನಿಮ್ಮಣ್ಣನಾದ ರಾವಣನನ್ನು ನಿಗ್ರಹಿಸಿ ಲಂಕಾನಗರಕ್ಕೆ ನಿನ್ನನ್ನೇ ಪಟ್ಟಾಭಿಷಿಕ್ತನನ್ನಾಗಿ ಮಾಡುತ್ತೇನೆ. ಆದರೆ ನೀನು ಯುದ್ಧದಲ್ಲಿ ಮಾತ್ರ ನಮಗೇ ಸಹಾಯಕನಾಗಿರಬೇಕು.
ಆಗಬಹುದು ದೇವ.
ಹ್ಮ್ ಸುಗ್ರೀವ, ಮಾರುತಿ, ಇನ್ನು ಶತಯೋಜನ ವಿಸ್ತೀರ್ಣವುಳ್ಳ ಆ ಶರದಿಗೆ ಸೇತುವೆಯನ್ನು ಕಟ್ಟಿ ನಡೆಯಿರಿ, ರಾವಣ ಕುಂಭಕರ್ಣರನ್ನು ನಿಗ್ರಹಿಸೋಣ.
ಪ್ರಭು ನಡೀರಿ.
ರಾಮ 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 ಸೀತಾ
ರಾಮ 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 ಸೀತಾ ರಾಮ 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 ಸೀತಾ ರಾಮ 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 ಸೀತಾರಾಮ.
ಎಲೈ ರಾಮನೇ, ಯುದ್ಧಕ್ಕೆ ಸಿದ್ಧನಾಗು.
ಹ್ಮ್ ಸ್ಮರಿಸಿಕೋ ನಿನ್ನ ಅಂತಿಮ ದೈವವನ್ನು.
ರಾಮ ಪ್ರಭು ರಾಮಚಂದ್ರ, ಸ್ವಲ್ಪ ತಡೆಯಿರಿ.
ವಿಭೀಷಣ, ಏನಾಯಿತು ವಿಭೀಷಣ?
ಪ್ರಭು ರಾಮಚಂದ್ರ, ನಮ್ಮ ಅಗ್ರಜನ ಹೃದಯದಲ್ಲಿ ಅಮೃತ ಕಲಶವಿರುವುದು. ಸರಿಯಾಗಿ ಎದೆಗೆ ಗುರಿ ಇಟ್ಟು ಹೊಡೆಯಿರಿ.
ಎಲ ಭ್ರಾತೃದ್ರೋಹಿ, ನನ್ನ ಜೀವದ ರಹಸ್ಯವನ್ನು ವಿರೋಧ ಪಕ್ಷದವರೆಗೆ ತಿಳಿಸುತ್ತಿರುವೆಯಾ? ಮೊದಲು ನಿನ್ನನ್ನೇ ಸಂಹರಿಸುವೆನು.
ರಾವಣ, ವಿಭೀಷಣನ್ನೇಕೆ ನಿಂದಿಸುವೆ? ಅವನು ಧರ್ಮಪರವಶನು. ಹ್ಮ್ ನಿಲ್ಲು ಯುದ್ಧಕ್ಕೆ.
ಹ್ಮ್ ಸಿದ್ಧನಾಗು.
ಸ್ಮರಿಸಿಕೋ ನಿನ್ನ ಅಂತಿಮ ದೈವವನ್ನು.
ಆ ಆ ಜ್ಞಾನರೂಪಿ, ನನ್ನದು ಸರ್ವಧಾಪರಾಧವಾಯಿತು. ನನಗೆ ಮೋಕ್ಷವನ್ನು ದಯಪಾಲಿಸುವ ದೇವ.
ವೀರ ಸ್ವರ್ಗವನ್ನು ಪಡೆಯ ವೀರ ವೀರ.
ಆ
ವಿಭೀಷಣ, ನೀನೇ ಮುಂದೆ ನಿಂತು ನಿಮ್ಮಣ್ಣನಾದ ರಾವಣನ ಅಂತ್ಯ ಸಂಸ್ಕಾರವನ್ನು ಮಾಡಿ. ಲಕ್ಷ್ಮಣ, ಜಾಗರೂಕನಾಗಿ ಹೋಗಿ ವಿಭೀಷಣನಿಗೆ ಲಂಕಾ ರಾಜ್ಯದ ಪಟ್ಟಾಭಿಷೇಕವನ್ನು ಮಾಡಿ ಬಾ.
ಹಾಗೆ ಆಗಲಿ ಅಗ್ರಜ.
ಮಾರುತಿ, ನೀನೀಗಲೇ ಹೋಗಿ ಭರತನಿಗೂ ಶತ್ರುಘ್ನನಿಗೂ ನಾವು ಬರುತ್ತಿರುವ ವಿಷಯವನ್ನು ತಿಳಿಸು. ನಿನ್ನ ಹಿಂಭಾಗದಲ್ಲಿಯೇ ನಾವೂ ಬರುತ್ತೇವೆ.
ಹಾಗೇ ಆಗಲಿ ಪ್ರಭು. ರಾಮ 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 ಸೀತಾ ರಾಮ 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 ಸೀತಾ ರಾಮ ರಾಮ ರಾಮ. ಹೇಳಿ ಹೇಳಿ. ಬನ್ನಿ.
ಆಶೀರ್ವಾದ.
ಹಲೋ. ಹ್ಞೂ
ಹ್ಮ್
ಎಲ್ಲ ನನ್ನ ಸರ್ವೋದಯ ಕಲಾಬಂಧುಗಳಿಗೆ ಇಲ್ಲಿಗೆ ನಮ್ಮ ನಾಟಕ ಮುಕ್ತಾಯವಾಗಿದೆ.
ಲಕ್ಷ್ಮಣರು ಈ ಕಡೆ ಬನ್ನಿ.
ದಯಮಾಡಿ ಯಾವುದೇ ಲೋಪದೋಷಗಳು ಕಂಡು ಬಂದಲ್ಲಿ ನಮ್ಮನ್ನು ಮನ್ನಿಸಬೇಕು. ಯಾಕೆಂದರೆ ಆಂಜನೇಯ ಇದೇ ಮೊದಲ ಬಾರಿಗೆ ವೇದಿಕೆಯನ್ನು ಪ್ರವೇಶಿಸಿದ್ದಾರೆ. ಒಂದು ಮೂವರು ನಾಲ್ಕು ಜನ ಬಿಟ್ಟರೆ ಎಲ್ಲರೂ ಹೊಸಬ್ರೆ. ಅವ್ರನ್ನ ನಾನು ವೇದಿಕೆಗೆ ತಂದು ತರಬೇತಿ ಕೊಟ್ಟು ಈ ಮಟ್ಟಕ್ಕೆ ಮಾಡೋಕ್ಕೆ ತುಂಬಾ ಪರಿಶ್ರಮ ಆಗಿದೆ. ದಯಮಾಡಿ ಕ್ಷಮಿಸಬೇಕು ಏನಾದ್ರು ತಪ್ಪುಗಳಾಗಿದ್ದರೆ. ಒಂದು ಸಣ್ಣ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ ಪ್ರೋತ್ಸಾಹ ಇದೇ ರೀತಿ ಮುಂದುವರಿಲಿ. ಹಾಗೆ ಇಪ್ಪತ್ತು ನಾಲ್ಕು ಇಪ್ಪತ್ತೈದು ದಿವಸಗಳ ಕಾಲ ಈ ಥಿಯೇಟರ್ನಲ್ಲಿ ಅನೇಕ ನಾಟಕಗಳು ರಸಿಕರಿಗೆ ರಸದೌತಣ ನೀಡಿರ್ತಕ್ಕಂಥ, ಆ ಪರದೆ ಹಿಂದೆ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ನನ್ನ ಸಹೋದರರು ದಯಮಾಡಿ ವೇದಿಕೆಗೆ ಬರಬೇಕು. ಬನ್ರಪ್ಪ, ಬನ್ರೋ, ಎಲ್ಲರೂ ಬನ್ರಿ, ಎಲ್ಲರೂ ಬನ್ರೋ.
ನಂದ ಕಿಶೋರ್, ನಂದ ಕಿಶೋರ್ ಸಿನ್ಸ್ ಕೆಲಸ ಮಾಡ್ತೀವಿ.
Parada.
Hanumantharaya sound system.
Scenes workers Basavaraj.
Venkatesh scenes ಕೆಲಸ.
Devaraju catch board. Srinivas.
ದಯಮಾಡಿ ಎಲ್ಲರೂ ಒಂದು ಗಟ್ಟಿಯಾದಂಥ ಚಪ್ಪಾಳೆ ಅವರಿಗೆ. ಏಕೆಂದರೆ ಯಾವುದೇ ಒಂದು ನಾಟಕ ಮೂಡು ಬರಬೇಕಾದ್ರೆ, ಒಂದು ಸಿನಿಮಾ ಬರಬೇಕಾದ್ರೆ ಅದ್ರ ಹಿಂದೆ ಸಾಕಷ್ಟು ಜನ, ಸಾವಿರಾರು ಜನ ಕೆಲಸ ಮಾಡಿರ್ತಾರೆ. ಅವರ ಒಂದು ಪ್ರೋತ್ಸಾಹದಿಂದ ಆ ಒಂದು ಗುಣಮಟ್ಟ ಕಾಯಬೇಕಾದ್ರೆ, ಹಂಗಾಗಿ ಅವ್ರಿಗೂ ಕೂಡ ನೀವು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಅದರ ಜೊತೆಗೆ ಇಷ್ಟೊತ್ತವರೆಗೂ ಸುಮಧುರವಾದಂಥ ಸಂಗೀತವನ್ನು, ವಾದ್ಯವನ್ನು ನುಡಿಸಿದಂಥ ಈ ತ್ರಿಮೂರ್ತಿಗಳು, ದಿಗ್ಗಜರು, ಅವ್ರಿಗೂ ಕೂಡ ನಿಮ್ಮದೊಂದು ಗಟ್ಟಿಯಾದ ಚಪ್ಪಾಳೆ. ಬಂಧುಗಳೇ ಬನ್ನಿ, ಎಲ್ಲರೂ ಪಾತ್ರಧಾರಿಗಳೆಲ್ಲ ಬನ್ನಿ, ಬಾಯ್ ಭಾಗ್ಯಮ್ಮ ಬನ್ನಿ ಬನ್ನಿ.
Chandru Prahasta.
C B Krishna Chikkamandya Ravana.
Yogesh Santegasligere Kumbhakarna.
Bhagya Mangala Kausalya ಪಾತ್ರ.
ಶಿವರಾಮ್ ಚಿಕ್ಕೇಗೌಡನದೊಡ್ಡಿ ಕವಿಗಳು, ಗುಹನ ಮಂತ್ರಿ ಮತ್ತು ಸುಗ್ರೀವನ ಸೈನ್ಯ.
ಶ್ರೀಕಂಠೇಗೌಡ ಹುಲಿವಾನ ಪಾತ್ರ ಲಕ್ಷ್ಮಣ.
ಮುದ್ದೇಗೌಡ ನೀಲನಕೊಪ್ಪಲು ಶ್ರೀರಂಗಪಟ್ಟಣ ತಾಲೂಕು ಆಂಜನೇಯ.
ಮಲ್ಲೇಶ್ ಕಾಳೆನಹಳ್ಳಿ ಸುಮಂತ್ರ ಭರತ ಸುಗ್ರೀವ ಮೂರು ಪಾತ್ರ ಮಾಡಿದ್ದೇನೆ.
ಸರಸ್ವತಿ ಮಹಾದೇವು ಪಂಡಿತರು.
ಜಗದೀಶ್ ತುಮಕೂರು ಘೋರಶೂರ್ಪನಖಿ ವಾಲಿ ಲಂಕಿಣಿ.
ಕಾರಸ್ವಾಡಿ ಸಚಿನ್ ಶ್ರೀರಾಮ.
ಬೆಂಗಳೂರು ಮಾಲಾರಾವ್ ಸೀತೆ.
ಮತ್ತು ಮೇಡಮ್ ಅವ್ರ ಮಗ ಈಗ ಅವರು ಪ್ರೊಫೆಷನಲ್ಲಿ ಡಿಗ್ರಿ ಮಾಡಿದರೂ ಕೂಡ ಒಬ್ಬ ಅದ್ಭುತವಾದ ಮೇಕಪ್ ಮಾಡುವಂಥ ವ್ಯಕ್ತಿಯಾಗಿದ್ದಾರೆ. ಅವರು ಹೊರಟೋದ್ರು ಅಂತ ಕಾಣಿಸ್ತದೆ ನೋಡಿ. ಇಷ್ಟು ಜನಕ್ಕೂ ಮೇಕಪ್ ಮಾಡಿರೋರು ರಾಮನಿಗೆ ಅವ್ರ ಅಕ್ಕ ಅಕ್ಷಯ ಹಾಂ ಅಕ್ಷಯ್ ಕುಮಾರ್ ಅವರು ನಮ್ಮ ಮಂಡ್ಯದ ಕೀರ್ತಿಯನ್ನು ಎಲ್ಲ ಕಡೆ ಹಬ್ಬಿಸ್ತಾ ಇದ್ದಾರೆ. ಅದ್ಭುತವಾದಂಥ ಮೇಕಪ್ ಮಾಡಿದ್ದಾರೆ. ಅವ್ರಿಗೂ ಕೂಡ ಒಂದು ಗಟ್ಟಿಯಾದ ಚಪ್ಪಾಳೆ. ಬಂಧುಗಳೇ, ಈ ನಾಟಕವನ್ನು ಸಂಘಟನೆ ಮಾಡಬೇಕಾದ್ರೆ ಅತಿ ಮುಖ್ಯವಾದ ವ್ಯಕ್ತಿ ನಮ್ಮ ಕಾಳೆನಹಳ್ಳಿ ಮಲ್ಲೇಶ್ ಅಂತ. ನಾನು ಹಾರ್ಮೋನಿಯಂ ನುಡ್ಸೋದು ಅಷ್ಟು ಮಾತ್ರ ನನ್ನ ಕೆಲಸ. ಇಡೀ ಕ ಕಲಾವಿದರನ್ನೆಲ್ಲರಿಗೂ ಫೋನ್ ಮಾಡಿ ಬನ್ನಿ ಮಾಸ್ಟರ್ ಬಂದವ್ರೆ ಅಂತೇಳಿ ಕರೆಸಿ ಪ್ರಾಕ್ಟೀಸ್ ಮಾಡಿಸಿ ಈ ವ್ಯವಸ್ಥೆ, ಫ್ಲೆಕ್ಸು, ಪ್ರಚಾರ ಎಲ್ಲ ಜವಾಬ್ದಾರಿನೂ ಅವರೊಬ್ಬರೇ ತಗೊಂಡು ಮಾಡಿದ್ದಾರೆ. ಈ ನಿಜಕ್ಕೂ ಆ ಶ್ರೇಯಸ್ಸು ಅವ್ರಿಗೆ ಸಲ್ಲಬೇಕು. ಗಟ್ಟಿಯಾದ ಚಪ್ಪಾಳೆಯೊಂದಿಗೆ ಮುಗೀತು ನಮ್ಮ ಕರ್ತವ್ಯ. ಶುಭರಾತ್ರಿ. ನಾಟಕಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂಥ ಹಲವಾರು ನಮ್ಮ ಸಹೋದರರು ಇಲ್ಲೆಲ್ಲ ಇದ್ದೀರಿ. ಚನ್ನಪಣ್ಣ ಇವರು, ನಮ್ಮ ಸುಪ್ರೀತು, ಎಲ್ಲರೂ ಹಾಂ ಎಲ್ಲರೂ ಇದ್ದಾರೆ. ಅವ್ರಿಗೆಲ್ರಿಗೂ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳು. ಮತ್ತು ಈ ಇಷ್ಟೊತ್ತವರೆಗೂ ತಾಳ್ಮೆಯಿಂದ ಕೂತು ನಾಟಕ ನೋಡಿ ವೀಕ್ಷಕಕ್ಕಾಗಿ ನಿಮಗೂ ಕೂಡ ಧನ್ಯವಾದಗಳು. ಜೈ ಶ್ರೀರಾಮ್. ಮಂಗಳ ಆಡಿಲ್ಲ, ಒಂದು ನಿಮಿಷ ಹಂಗೆ ಕೂತ್ಕೊಳ್ಳಿ, ಮಂಗಳ ಕೇಳ್ಕೊಂಡು ಹೋಗ್ಬೇಕು, ಯಾರು ಹೋಗ್ಬಾರ್ದು. ಕೊಡ್ರಿ ಮೈಕ್ ಕೊಡಪ್ಪ.
ರಾಮ ಜಯತು ಶ್ರೀ ರಾಮ ಸುನಾಮ. ರಾಮ ಜಯತು ಶ್ರೀ ರಾಮ ಸುನಾಮ. ಅಮರ ವಿನುತ ಪದ, ಅಮರ ವಿನುತ ಪದ, ಅಮಿತ ಫಲಪ್ರದ ರಾಮ ಜಯತು ಶ್ರೀ ರಾಮ ಸುನಾಮ. ರಾಮ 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 ರಾಕ್ಷಸ ಭೀಮ. ರಾಮ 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 ರಾಕ್ಷಸ ಭೀಮ ರವಿಕುಲ ಸೋಮ, ರವಿಕುಲ ಸೋಮ ರಾಜಲಲಾಮ ಪರಮ ಪುರುಷ ಹರಿ ಪಾವನ ಶ್ರೀ ರಘು ರಾಮ ಜಯತು ಶ್ರೀರಾಮ ಸುನಾಮ ಅಮರ ವಿನುತ ಪದ ಅಮಿತ ಫಲ ಪ್ರದ ರಾಮ ಜಯತು ಶ್ರೀ ರಾಮ ಸುನಾಮ.
ಪಟ್ಟಾಭಿರಾಮಚಂದ್ರ ವರದ ಗೋವಿಂದ, ಅಯೋಧ್ಯ ರಾಮದೇವರ ಪಾದವೇ ಗತಿ ಗೋವಿಂದ, ಆಂಜನೇಯ ವರದ ಗೋವಿಂದ, ಜಯ ಜಯ ನಮಃ ಪಾರ್ವತಿ ಪತಯೇ. ಮಾಂಡವ್ಯ ರಂಗಭೂಮಿ ಕಲಾ ಬಳಗಕ್ಕೆ ಬೋಲೋ ಭಾರತ್ ಮಾತಾ ಕಿ ಆಂಜನೇಯ ಮಹಾರಾಜ ಕಿ.
ಜೈ. ಜೈ. ಜೈ.